Non bailable offence, bailable offence ಅಂತ ಕರಿತೀವಿ ನಾವು. ಈ ನಾನ್ ಬೇಲಬಲ್ ಅಫೆನ್ಸ್ ಇದ್ದಾಗ ಅಂದರೆ ಜಾಮೀನಿಯವಲ್ಲದ ಅಪರಾಧಗಳು, ಜಾಮೀನಿಯ ಅಪರಾಧಗಳು ಅಂತ ಕರಿತೀವಿ ನಾವು, ವರ್ಗೀಕರಣ ಮಾಡ್ತೀವಿ. ಈ ಜಾಮೀನಿಯವಲ್ಲದ ಅಪರಾಧಗಳಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯನ್ನು ಅವನ ಪೊಲೀಸ್ ಕಸ್ಟಡಿ ತಗೊಂಡೆ ಅವನ್ನ ಕಾನೂನು ಪ್ರಕ್ರಿಯೆ ಒಳಪಡಿಸ್ಬೇಕಾಗುತ್ತೆ, ಅವಶ್ಯಕತೆ ಇರ್ತದೆ. ಹಾಗಾಗಿ ಪೊಲೀಸ್ನವರು ಬಂಧಿಸಿ ಆ ವ್ಯಕ್ತಿನ ಬಂಧಿಸಿದ ಮೇಲೆ ಟ್ವೆಂಟಿ ಫೋರ್ ಅವರ್ಸಲ್ಲಿ ಅವನ್ನ ನ್ಯಾಯಾಲಯದ ಮುಂದೆ ಪ್ರೊಡ್ಯೂಸ್ ಮಾಡಬೇಕು. ಪ್ರೊಡ್ಯೂಸ್ ಮಾಡಿದ್ಮೇಲೆ ನ್ಯಾಯಾಲಯ ಏನು ಹೇಳ್ತದೆ, ಯಾವುದೇ ಒಬ್ಬ ವ್ಯಕ್ತಿನ ಅರೆಸ್ಟ್ ಮಾಡಿದ ನಂತರ ನಂತರದಲ್ಲಿ ಹದಿನಾಲ್ಕು ದಿನಗಳ ತನಕ ಕಸ್ಟಡಿ ತಗೊಳ್ಳಿ ಅಂತೇಳಿ, ಅಂದರೆ ನ್ಯಾಯಾಂಗ ಕಸ್ಟಡಿ ತಗೊಳ್ಳಿ ಅಂತೇಳಿ ಅವರು ಅವರು ಒಂದು ಮನವಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಪೊಲೀಸ್ನವರು. ಆ ಸಂದರ್ಭದಲ್ಲಿ ಒಂದು ವೇಳೆ ಅವರು ಪೊಲೀಸ್ನವರಿಗೆ ಆ ಒಂದು ಕಸ್ಟಡಿಗೆ ಆರೋಪಿನ ಕೊಟ್ಟು, ಕೋರ್ಟ್ ಕಸ್ಟಡಿ ಕೊಟ್ಟು, ಕೋರ್ಟು ನ್ಯಾಯಾಲಯದಲ್ಲಿ ಆದೇಶ ಮಾಡುತ್ತೆ, ಫಿಫ್ಟೀನ್ ಡೇಸ್ಗೆ ನಾವು ಜುಡಿಷಿಯಲ್ ಕಸ್ಟಡಿ ತಗೊಂಡಿದ್ದೀವಿ ಅಂತೇಳಿ ಜೆ ಸಿ ಕಳಿಸ್ತಂತ, ಅಂದರೆ ಜೈಲ್ ಅಂದರೆ ಜುಡಿಷಿಯಲ್ ಇದಕ್ಕೆ ಪ್ರಿಸನ್ ಪ್ರಿಸನ್ ಕಳಿಸ್ತಕ್ಕಂಥದ್ದು ಒಂದು ಪ್ರಕ್ರಿಯೆ. ಅದಾದ ನಂತರದಲ್ಲಿ ಇವರು ಏನು ಪೊಲೀಸ್ನವರು ಇಲ್ಲ ನಮಗೆ ಅವಶ್ಯಕತೆ ಇದ್ದಾನೆ ಆರೋಪಿ, ನಮಗೆ ತನಿಖೆ ಮಾಡೋದಕ್ಕೋಸ್ಕರವಾಗಿ ಆರೋಪಿ ನಮ್ಮ ಪೊಲೀಸ್ ಕಸ್ಟಡಿಗೆ ಅವಶ್ಯಕತೆ ಇದೆ. ಯಾಕಂದರೆ ಕೆಲವೊಂದು ಈಗ ಕಳ್ತನದ ಮ್ಯಾಟ್ರ್ಗಳಿರ್ಬೋದು, ಕೆಲವೊಂದು ಕಳ್ತನದ ಪ್ರಕರಣಗಳಲ್ಲಿ ಮಾಹಿತಿಗಳನ್ನು ಕಲೆ ಹಾಕಬೇಕಾಗುತ್ತೆ, ಪ್ರಾಪರ್ಟಿಗಳನ್ನ ರಿಕವರಿ ಮಾಡಬೇಕಾಗುತ್ತೆ, ಅವನ್ನೆಲ್ಲ ಪ್ಲೇ ಬೇರೆ ಬೇರೆ ಪ್ಲೇಸ್ಗೆ ಹೋಗಿರ್ತಾನೆ, ಅಲ್ಲೇ ರಿಕವರಿ ಮಾಡಬೇಕಾಗುತ್ತೆ, ಅವನ್ನೆಲ್ಲ ಕರ್ಕೊಂಡು ಹೋಗ್ಬೇಕಾಗುತ್ತಲ್ಲ. ಹಾಗಾಗಿ ನಮಗೆ ಒಂದು five days three days ten days ಕೊಡಿ ನಮ್ಮ ಕಸ್ಟಡಿ ಅಂದರೆ ಪ್ರಕರಣದ ಒಂದು ಸ್ವರೂಪ ಏನಿರ್ತದೆ ಅದರ ಬೇಸ್ ಮೇಲೆ ಪೊಲೀಸ್ನವರು ಮನವಿಯನ್ನು ಸಲ್ಲಿಸ್ತಾರೆ ಕೋರ್ಟ್ಗೆ. ಆ ಮನವಿ ಆಧಾರದ ಮೇಲೆ ಕೋರ್ಟ್ನಲ್ಲಿ ಆದೇಶವನ್ನು ಮಾಡುತ್ತೆ. ಆದೇಶದ ನಂತರದಲ್ಲಿ ಅವರು ಪೊಲೀಸ್ನವರು ಕಸ್ಟಡಿ ತಗೊಂಡು ಅವ್ರ ತನಿಖೆಯನ್ನು ಪೂರ್ಣ ಮಾಡ್ಬೋದು.